Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಈ ಥರ ಮಸ್ಸಪ್ಪು ಮಾಡೋಣ. ಮುದ್ದೆ ಜೊತೆ ಮಸ್ಸಪ್ಪು ತುಂಬಾ ಟೇಸ್ಟಿಯಾಗಿರುತ್ತೆ. ಅನ್ನ ಮುದ್ದೆ ಜೊತೆ ಎಲ್ಲ ಟೇಸ್ಟಿ ಟೇಸ್ಟಿಯಾದಂಥ ಮೆಂತೆ ಪಾಲಕ್ ಮಸ್ಸಪ್ಪು ಇದು ತುಂಬಾ ಸುಲಭ, ಈಸಿಯಾಗಿ ಮಾಡ್ಬೋದು. ಕುಕ್ಕರಲ್ಲಿ ಮಾಡುವಂಥ ಸುಲಭವಾಗಿ ಬೇಗನೆ ಆಗುವಂಥ ಮಸ್ಸೊಪ್ಪು ಮಾಡಿ ನೋಡೋಣ. ಇದಕ್ಕೆ ಬೇಕಾಗಿರೋದು 4 ಟೊಮೊಟೊ, 2 ಬದನೆಕಾಯಿ, 2 ಈರುಳ್ಳಿ, ಒಂದು 8ರಿಂದ 10 ಹಣ್ಣಾಗಿರುವಂಥ ಈ ಥರ ಕೆಂಪು ಮೆಣಸಿನ್ಕಾಯಿ. ಕೆಂಪು ಮೆಣಸಿನ್ಕಾಯಿ ಹಾಕಿದ್ರೆ ಟೇಸ್ಟ್ ಬೇರೆ ಬರುತ್ತೆ, ಮಾಡಿ ನೋಡಿ. ಗ್ಯಾಸ್ಟ್ರಿಕ್ ಇರಲ್ಲ. ಹಸಿ ಮೆಣಸಿನ್ಕಾಯಿಗಿಂತ ಕೆಂಪು ಮೆಣಸಿನ್ಕಾಯಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇಲ್ಲಿ ಒಂದು ಚುಕ್ಕೆ ಸೊಪ್ಪು, ಒಂದು ಪಾಲಕ್ಕು, ಒಂದು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ ಬೇಕಾಗತ್ತೆ, ಇಷ್ಟು ಬೇಕಾಗುತ್ತೆ ಇದು ಮಸೊಪ್ಪು ಮಾಡೋಕ್ಕೆ. ಈ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ಕಪ್ಪು ಬೇಳೆ ಹಾಕ್ತಾಯಿದ್ದೀನಿ. ಅದನ್ನು ನೀಟಾಗಿ ತೊಳ್ಕೊಳ್ಳೋಣ. ಸುಮಾರು ಒಂದು 50ರಿಂದ 100 ಗ್ರಾಮ್ ಇದೆ ಇದು ಬೇಳೆ. ತೊಳ್ಕೊಂಡಾದಮೇಲೆ ಹಚ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ, ಟೊಮೊಟೊ, ಜೀರಿಗೆ, ಅರಿಶಿನ ಪುಡಿ ಮತ್ತು ಬದನೆಕಾಯಿ ಎರಡು ಚಿಕ್ಕದಾಗಿ ಹಚ್ಚಿರುವಂಥ ಬದನೆಕಾಯಿ ಹಾಕ್ತಾಯಿದ್ದೀನಿ ಇಲ್ಲಿ. ಬದನೆಕಾಯಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ಇದಕ್ಕೆ 1 ಲೀಟ್ರಷ್ಟು ನೀರು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆ ಹಣ್ಣು ಹಾಕೋಣ. ಚುಕ್ಕೆ ಸೊಪ್ಪು ಹಾಕೋದ್ರಿಂದ ಸ್ವಲ್ಪ ಹಾಕಿದ್ರೆ ಸಾಕಾಗತ್ತೆ ಟೇಸ್ಟಿಗೆ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಬಸ್ಕೊಂಡ್ರೆ ಸಾಕು ನನಗೆ. ಬೇಳೆ ಬೇಗನೆ ಬೆಂದುಬಿಡತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ ಬೇಳೆ ಮತ್ತು ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ಇದಕ್ಕೆ ತುರಿದಿಟ್ಕೊಂಡಿರೋವಂಥ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳೋಣ. ಕಾಯಿ ತುರಿ ನಿಮ್ಮ ಆಪ್ಷನು, ಇಷ್ಟ ಇದ್ದರೆ ಹಾಕ್ಬೋದು. ಇದಕ್ಕೆ ಕೊತ್ತಂಬರಿ ಪುಡಿ ಹಾಕ್ತಾಯಿದ್ದೀನಿ ಸ್ವಲ್ಪ. ಇದು ಜೀರಿಗೆ ಮಾಡಿರೋವಂಥ ಕೊತ್ತಂಬರಿ ಪುಡಿ. ಈ ಸೊಪ್ಪನ್ನು ಚೆನ್ನಾಗಿ ಸೋಸ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಸೊಪ್ಪನ್ನು ಈ ಟೈಮಲ್ಲಿ ಹಾಕ್ಕೊಂಡು ಕುದಿಸ್ಕೊಳ್ಳೋಣ. ಒಂದೆರಡರಿಂದ 3 ನಿಮಿಷ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಂಡ್ರೆ ಬೇಯುತ್ತೆ ಚೆನ್ನಾಗಿ ಸೊಪ್ಪು. ಸೊಪ್ಪನ್ನು ಕುಕ್ಕರ್ಗೆ ಹಾಕಿ ಬೇಯಿಸಿದ್ರೆ ಅಷ್ಟು ಟೇಸ್ಟಿಯಾಗಿ ಬರಲ್ಲ. ಹಾಗಾಗಿ ಎಲ್ಲನೂ ಹಾಕಾಯಿತು. 5 ನಿಮಿಷಗಳ ಕಾಲ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಈಗ ಸೊಪ್ಪು ತರಕಾರಿ ಎಲ್ಲ ಬೆಂದು ಹೊಂದ್ಕೊಂಡು ಚೆನ್ನಾಗಾಗಿದೆ. ನೋಡಿ, ಈ ಥರ ಚೆನ್ನಾಗಿ ಕುದೀತಾ ಇದೆ. ಇದನ್ನು ಬಸ್ಕೊಳ್ಳೋಣ. ಇದು ನೀರು ಸಪ್ರೇಟು, ಸೊಪ್ಪು ತರಕಾರಿ ಸಪ್ರೇಟು ಮಾಡ್ಕೋಬೇಕು. ಈ ಥರ ತೂತ ಇರೋವಂಥ ಜಾಲಕ್ಕೆ ಹಾಕ್ಕೊಂಡು ಬಸ್ಕೋತಾ ಇದ್ದೀನಿ. ಇದನ್ನು ನೀಟಾಗಿ ಅದು ಕಟ್ಟನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಮ್ಯಾಶ್ ಮಾಡೋಕ್ಕೆ ಚೆನ್ನಾಗಿ ಬರುತ್ತೆ ಈ ಥರ ಮಾಡೋದ್ರಿಂದ.
ನಮ್ಮನೇಲಿ ಸ್ವಲ್ಪ ತಿಳಿ ಸಾರನ್ನು ಕೇಳ್ತಾರೆ, ಹಾಗಾಗಿ ಈ ಥರ ಮಾಡ್ಕೊತಾಯಿದ್ದೀನಿ. ಇಲ್ಲಾಂದರೆ ನೀವು ಒಂದೇ ಅಡ್ಜಸ್ಟ್ಮೆಂಟಲ್ಲೇ ಮಾಡ್ಕೋಬೋದು, ಬೇಯಿಸ್ಕೋಬೋದು. ಇದನ್ನು ಈ ಥರ ಒಂದು ಮ್ಯಾಶರಿಂದ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳೋಣ. ಮ್ಯಾಶ್ ಆದಮೇಲೆ ಒಂದು ಪಾತ್ರೆ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಮಡಕೆ ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಚೆನ್ನಾಗಿ ಕಾಯಲಿ. ಇದಕ್ಕೆ ಬೇಕಾಗಿರೋದು ಅರ್ಧ ಚಿಕ್ಕ ಚಿಕ್ಕ ಕಟ್ ಮಾಡಿರೋ ಈರುಳ್ಳಿ, ಜಜ್ಜಿರೋ ಅಂಥ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಸಾಸಿವೆ ಮತ್ತು ಜೀರಿಗೆನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಸಿಡಿಬೇಕು. ಸಾಸಿವೆ ಜೀರಿಗೆ ಸಿಡಿದಾದ್ಮೇಲೆ ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿರುವಂಥ ಈರುಳ್ಳಿ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಈ ಥರ ಕುಕ್ಕರಲ್ಲಿ ಮಾಡ್ಕೊಳ್ಳೋದ್ರಿಂದ ಬೇಗನೆ ಆಗೋಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಜಜ್ಜಿರೋ ಅಂಥ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಒಂದು 10 ಎಸಲಿದೆ ಅದು ಹಾಕ್ಕೊಂಡು ಮತ್ತು ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಹಾಕ್ಕೋಬೋದು ಆಪ್ಷನಲ್ಲು. ಇದಕ್ಕೆ ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಒಣ ಮೆಣಸಿನ್ಕಾಯಿ ಎರಡು ಸಿಡ್ದಾದಮೇಲೆ ಚೆನ್ನಾಗಿ ಒಗ್ಗರಣೆ ಬಂದಾದಮೇಲೆ ಇದಕ್ಕೆ ಮೊಸಪ್ಪು ಹಾಕ್ಕೊಳ್ಳೋಣ. ಒಂದು ಚೌಟಷ್ಟು ಸಾರನ್ನು ಇದಕ್ಕೆ ಹಾಕಿ ಒಂದು ಪ್ಲೇಟ್ ಮುಚ್ಚೋಣ. ಈ ಥರ ಮಾಡೋದ್ರಿಂದ ಇದು ಒಗ್ಗರಣೆ ಫ್ಲೇವರೆಲ್ಲ ಇದರಲ್ಲೇ ಇರುತ್ತೆ. ಪ್ಲೇಟ್ ಮುಚ್ಚಿ ಒಂದು 2-3 ಸೆಕೆಂಡ್ ಬಿಟ್ಟು ಆಮೇಲೆ ಓಪನ್ ಮಾಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ಮಸ್ತಿ ಇಟ್ಕೊಂಡಿರೋ ಹಾಕ್ಕೊಳ್ಳೋಣ. ಸಾರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು ಮೊಸಪ್ಪು. ಮುದ್ದೆ ಅನ್ನ ಜೊತೆ ಎಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಿಸಿ ಬಿಸಿ ಮುದ್ದೆ ಜೊತೆ ನಾನಿಲ್ಲಿ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಗಟ್ಟಿಯಾಗಿದ್ರೆ ಚೆನ್ನಾಗಿರುತ್ತೆ. ನಿಮಗೆ ತೆಳುವಾಗಬೇಕು ಅಂದರೆ ಆ ತೆಗೆದಿರೋ ತಿಳಿ ಸಾರನ್ನು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ತೆಳುವಾಗೂ ಮಾಡ್ಕೋಬೋದು. ನಾನು ಇಲ್ಲಿ ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ದೇನೆ. ತುಂಬ ಆರೋಗ್ಯಕರವಾದ ಸುಲಭವಾಗಿ ಮಾಡುವಂಥ ಮೊಸಪ್ಪು ರೆಡಿ ಆಯಿತು. Thank you.